ಬಿಬಿಕೆ ಹತ್ತು ಹೆಂಡತಿ ಮಗು ಬಗ್ಗೆ ಕೇಳಿದ್ದಕ್ಕೆ ಪರ್ಸನಲ್ ಮ್ಯಾಟರ್ನ ಪಬ್ಲಿಕ್ನಲ್ಲಿ ಹೇಳುವ ಮುಟ್ಟಾಳ ನಾನಲ್ಲ ಎಂದ varthur Santhosh. Bigg Boss Kannada ಹತ್ತು bigg boss ಮನೆಯೊಳಗೆ varthur santhosh ಲಾಕ್ ಆಗಿದ್ದಾಗ ಹೊರಗೆ ಅವರ ಮದುವೆ ಮ್ಯಾಟರ್ ವಿವಾದ ಸೃಷ್ಟಿಸಿತ್ತು. ಈ ಬಗ್ಗೆ ಇದೀಗ varthur santhosh ಪ್ರತಿಕ್ರಿಯೆ ನೀಡಿದ್ದಾರೆ. ಹೈಲೈಟ್ಸ್ ವಿವಾದ ಸೃಷ್ಟಿಸಿದ್ದ varthur santhosh ಮದುವೆ ವಿಷಯ. varthur santhosh ಬಗ್ಗೆ ಗಂಭೀರ ಆರೋಪಗಳನ್ನು ಮಾಡಿದ್ದ ಹೆಣ್ಣು ಕೊಟ್ಟ ಮಾವ ವಿವಾದ ಬಗ್ಗೆ varthur santhosh ಕೊಟ್ಟ ಪ್ರತಿಕ್ರಿಯೆ ಏನು? bigg boss Kannada ಹತ್ತು ಕಾರ್ಯಕ್ರಮದಲ್ಲಿ varthur santhosh ಸ್ಪರ್ಧಿಸಿದ್ದರು. bigg boss Kannada ಹತ್ತು ಕಾರ್ಯಕ್ರಮದಲ್ಲಿ ನಾಲ್ಕನೇ ರನ್ನರ್ ಅಪ್ ಅರ್ಥಾತ್ ಐದನೇ ಸ್ಥಾನ ಪಡೆದಿದ್ದರು varthur santhosh. Bigg Boss ಮನೆಯೊಳಗೆ varthur santhosh ಲಾಕ್ ಆಗಿದ್ದಾಗ ಹೊರಗೆ ಅವರ ಮದುವೆ ವಿಷಯ ಜಗಜ್ಜಾಹೀರಾಯಿತು. ಹಳ್ಳಿಕಾರ್ ಒಡೆಯ ಎಂದೇ ಖ್ಯಾತಿ ಪಡೆದಿರುವ varthur santhosh ಅವರ ಮದುವೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವು. varthur santhosh ವಿರುದ್ಧ ಹೆಣ್ಣು ಕೊಟ್ಟ ಮಾವ ಸಾಲು ಸಾಲು ಗಂಭೀರ ಆರೋಪಗಳನ್ನು ಮಾಡಿದರು. ಇದೀಗ ಇದೇ ವಿಚಾರದ ಬಗ್ಗೆ varthur santhosh ಕಾಮೆಂಟ್ ಮಾಡಿದ್ದಾರೆ. varthur santhosh ಹೇಳಿದ್ದೇನು? ಮದುವೆ, ಪತ್ನಿ ಹಾಗೂ ವಿವಾದದ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಪ್ರಶ್ನೆ ಮಾಡಿದಾಗ ಅದು ಪರ್ಸನಲ್ ಮ್ಯಾಟರ್, ಅದನ್ನ ಪಬ್ಲಿಕ್ನಲ್ಲಿ ಹೇಳುವ ಮುಟ್ಟಾಳ ನಾನಲ್ಲ. ಯಾರೋ ಮುಟ್ಟಾಳ ಕೆಲಸ ಮಾಡಿದ್ದಾರೆ ಅಂತ ನಾವು ಅವರ ಮಟ್ಟಕ್ಕೆ ಇಳಿಯುವುದಿಲ್ಲ. ಎಲ್ಲರ ಮನೆ ದೋಸೆನೂ ತೂತೆ, ಕೆಲವರ ಮನೆ ಹಂಚು ತೂತೆ. ಕೆಲವೊಂದು ಸಂಬಂಧಗಳು ಕೆಲವೊಂದು ವೇದಿಕೆಗಳಿಗೆ ಹೋದ್ಮೇಲೆ ಗೊತ್ತಾಗುತ್ತದೆ, ಅದಕ್ಕಿಂತ ಮುಂಚೆ ಇರಲ್ಲ, ಅವರು ಏನೇನೂ ಅಲ್ಲ ಎಂದು varthur santhosh ಹೇಳಿದ್ದಾರೆ. ಗಂಭೀರ ಆರೋಪಗಳನ್ನು ಮಾಡಿದ್ದ ಮಾವ ಸೋಮನಾಥ್ bigg boss ಮನೆಯಿಂದ ಔಟ್ ಆಗಿರುವ ಒಬ್ಬರು ರಕ್ಷಕ್ ವರ್ತೂರು ಸಂತೋಷ್ಗೆ ಸದ್ಯದಲ್ಲೇ ಎಂಗೇಜ್ಮೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ. bigg boss ಮನೆಯಲ್ಲಿ ನನಗೆ ಮದುವೆಯಾಗಿದೆ ಅಂತ varthur santhosh ಹೇಳಿಕೊಂಡಿಲ್ಲ. ಇದನ್ನೆಲ್ಲ ನೋಡಿ ನಾವೀಗ ಮಾತನಾಡುತ್ತಿದ್ದೀವಿ ಅಷ್ಟೇ. ಮದುವೆಯಾಗಿಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತಾರೆ? ಸಾವಿರಾರು ಜನರ ಸಮ್ಮುಖದಲ್ಲಿ ಮದುವೆ ಮಾಡಿಕೊಟ್ಟಿದ್ದೇನೆ. ಹನ್ನೆರಡು ಸಾವಿರ ಜನ ಮದುವೆಗೆ ಬಂದಿದ್ದರು. ನಾನೇ ಗ್ರ್ಯಾಂಡ್ ಆಗಿ ಮದುವೆ ಮಾಡಿ ಕೊಟ್ಟಿದ್ದೀನಿ.
ವರ್ತೂರು ಸಂತೋಷ್ಗೆ ಡ್ರಗ್ಸ್ ಚಟ ಇದೆ, ಡ್ರಿಂಕ್ಸ್ ಮಾಡ್ತಾನೆ. ಎರಡರಿಂದ ಮೂರು ತಿಂಗಳು ಸ್ಪಂದನದಲ್ಲಿ ಚಿಕಿತ್ಸೆ ಕೊಡಿಸಿ ಕಳುಹಿಸಿದ್ದೆ. ನನ್ನ ಮಗಳ ಮೇಲೆ ಅವನ ತಾಯಿ ಇಲ್ಲದಿರೋದೆಲ್ಲ ಹೇಳ್ತಾರೆ. ಸಾಯಂಕಾಲ ಕುಡಿದು ಬಂದು ನನ್ನ ಮಗಳನ್ನ ಹೊಡೆಯುತ್ತಿದ್ದ ಡ್ರಗ್ಸ್ ವ್ಯಸನಿ, ಪತ್ನಿ ಪೀಡಕ, ಹೆಣ್ಣು ಮಗು ಮುಖ ನೋಡಲು ಬರಲಿಲ್ಲ. ವರ್ತೂರು ಸಂತೋಷ್ ವಿರುದ್ಧ ಸಾಲು ಸಾಲು ಗಂಭೀರ ಆರೋಪ. ಅವತ್ತು ನನ್ನ ಎದುರಿಗೆ ಅವನ ಇಡೀ ಕುಟುಂಬದ ಮುಂದೆಯೇ ಚಾಕು ಎತ್ಕೊಂಡಿದ್ದ ನನ್ನ ಮಗಳ ಕತ್ತು ಕುಯ್ಯೋಕೆ. ನನ್ನ ಮಗಳು ಆಗ ಐದು ತಿಂಗಳು ಪ್ರೆಗ್ನೆಂಟ್ ಬೇರೆ. ಹೀಗಾಗಿ ಅವರ ಮನೆಯ ದೊಡ್ಡವರ ಬಳಿ ಮಾತನಾಡಿದೆ. ಮಗಳನ್ನ ಕರ್ಕೊಂಡು ಹೋಗಿ ಎಂದರು. ಎರಡು ದಿನ ಬರ್ತಾನೆ ಅಂದುಕೊಂಡು ಮಗಳನ್ನ ಕರ್ಕೊಂಡ್ ಬಂದೆ. ಆದರೆ ಅವನು ಬರಲೇ ಇಲ್ಲ. ಹೆಣ್ಣು ಮಗು ಆಯ್ತು, ನೋಡಲು ಅವನು ಬರಲೇ ಇಲ್ಲ. ಮಗುಗೆ ಈಗ ಎರಡು ವರ್ಷ. ಆ ಮಗು ನನ್ನದಲ್ಲ ಅಂತಾನೆ ಎಂದು ಮಾಧ್ಯಮಗಳ ಮುಂದೆ ವರ್ತೂರು ಸಂತೋಷ್ಗೆ ಹೆಣ್ಣು ಕೊಟ್ಟ ಮಾವ ಸೋಮನಾಥ್ ಸಾಲು ಸಾಲು ಗಂಭೀರ ಆರೋಪಗಳನ್ನ ಮಾಡಿದರು.